ಏನು ಶಿವನೇ ಇದು, ಈ ಥರ ಬಿಸಿಲು ಹೊಡಿತೈತಲ್ಲ, ಈ ಪಟ್ಟಿ ಬಿಸಿಲು ಹೊಡೆದ್ರೆ ಬೆಳೆ ಪಳೆ ಉಳಿತಾವ ಹೆಂಗೆ ಕತೆ ಇದು? ಮಳೆರಾಯ ಒಂದ್ಸರಿ ಮಳೆ ಉಯ್ದ್ಬಿಡ, ಬೆಳೆನಾರು ಉಳ್ಕೊಳ್ಳಿ.
ಓ ಏನು ಶಿವಣ್ಣ ಹಿಂಗೆ ನಿಂತ್ಕೊಬಿಟ್ಟೆ ಬಿಸಿಲಲ್ಲಿ? ಛತ್ರಿ ಗಿತ್ರಿ ಇಟ್ಕೊ ಬರ್ಬೇಕು ತಾನೆ? ಈ ಪಾಟಿ ಬಿಸಿಲು ಹೊಡಿತೈತೆ, ನೀನು ಈ ಬಿಸಿಲಲ್ಲಿ ಬಂದಿದ್ಯಲ್ಲ.
ಏ ಮೂರ್ತಿ, ನನಗೆ ಎಲ್ಲ ಗೊತ್ತಾಗಬೇಕು ಹಿಂಗೆ ಬಿಸಿಲು ಹೊಡಿತದೆ ಅಂತ. ಬೆಳಗಿನ ಹೊತ್ತು ಬಂದೆ ಒಂಚೂರು ಸಾಮಾನು ಗಿಮಾನ್ ತಗೋಗೋಣ ಅಂತ. ಈ ನನ್ನ ಮಗನ ಬಿಸಿಲು ತಲೆ ಮೇಲೆ ಸುಡ್ತಾ ಕೂತೈತೆ ನೋಡಿಲ್ಲ, ಬ್ಯಾವ್ರೆಲ್ಲ ಮಕ್ಕಳು ಇಳಿತೈತೆ. ಈ ಬಿಸಿಲು ಈ ಪಾಟಿ ಹೊಡಿತೈತಲ್ಲ ಈ ವರ್ಷ, ಒಂದನಿ ಮಳೆ ಕೂಡ ಆಯ್ತಲ್ಲ, ಬೆಳೆ ಗಿಳೆ ಉಳಿತಲ್ಲ. ನೀನಾರು ಒಂಚೂರು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳ ಮಳೆ ಅಲ್ಲಿ ಊರಿಗೆ ಅಂತ.
ವಾ ನೀನು ಸರಿಯಾಗಿ ಹೇಳ್ದೆ ಬಿಡು ಶಿವಣ್ಣ. ನಾನೇನಾರ ಪ್ರಾರ್ಥನೆ ಮಾಡಿದ್ರೆ ಮಳೆ ಆಯ್ತದಂತೆ. ಹಂಗೇನಾರ ಮಳೆ ಆಗ್ಬಿಟ್ರೆ ಅದು ಒಂದು ಪಾವಡನೆ ಬಿಡು. ಇಷ್ಟು ವರ್ಷದಿಂದ ಮಳೆನೇ ಆಗಿಲ್ಲ, ಈಗ ಆಯ್ತದ?
ಲೇ ಮೂರ್ತಿ, ಹಂಗಲ್ಲಕಲ್ಲ ನಾನು ಹೇಳ್ತಿರೋದು. ಯಾರ್ಯಾರ ಅದೃಷ್ಟ ಹೆಂಗೈತಿ ಯಾರಿಗೆ ಗೊತ್ತಲ್ಲ. ಊರಿಗೆ ಒಳ್ಳೇದಾಯ್ತದೆ ಅಂದ್ರೆ ಪ್ರಾರ್ಥನೆ ಮಾಡೇ ಬಿಡ್ಲಾ, ನೋಡೇ ಬಿಡೋಣ. ಆದ್ರೆ ಈ ವರ್ಷ ಮಳೆ ಆಗೇ ಬಿಡ್ಲಿ.
ಹಂಗಾರೆ ಸರಿ ಕಣ್ ಶಿವಣ್ಣ, ನೀನು ಹೇಳ್ತಿದ್ಯಲ್ಲ ಒತ್ತಾಯಕ್ಕೆ ನೋಡೇ ಬಿಡ್ತೀನಿ ಮಳೆ ಆಯ್ತದ ಇಲ್ವಾ ಅಂತ. ಹಂಗೇನಾರ ಆದ್ರೆ ಈ ವರ್ಷ ಪಾವಡನೆ ಕಂತ ಬಿಡು. ನಮ್ಮೂರಿಗೆ ಒಳ್ಳೇದಾಯ್ತದೆ ಅಂದರೆ ನಾನು ಪ್ರಾರ್ಥನೆ ಮಾಡಕ್ಕೆ ರೆಡಿ ಕಂತೆ.
ನೋಡು, ಕರೆಕ್ಟಾಗಿ ಹೇಳ್ದಕ್ಕಲ್ಲ ಮೂರ್ತಿ, ಈ ಮಾತನ್ನ ಒಪ್ಕೋಬೋದು. ಊರಿಗೆ ಒಳ್ಳೇದಾಯ್ತದಂದ್ರೆ ಯುವಕರು ಮುಂದಿರ್ಬೇಕು, ಹಿಂದುಳ್ಕೊಳ್ಳೋದಲ್ಲ. ನೀವು ಮುಂದೆ ನಡೀತಾರು ನಾವೆಲ್ಲ ಹಿಂದಿರ್ತೀವಿ, ಆಯ್ತಾ? ಈಗ ಸರಿ ಬತ್ತಿನ ಕಾಲ, ಟೈಮ್ ಬೇರೆ ಆಯಿತು, ಮಕ ಬೇರೆ ಸುಡ್ತೈತೆ. ಹಿಂಗೆ ಬಿಸಿಲು ಹೊಡಿತಾರೆ ಕಪ್ಪಾಗೋಯ್ತೀನಿ. ಇದು ನಾಳೆ ಸಿಗ್ತೀನಿ ಕಲ ಮೂರ್ತಿ.
ಹಂಗಾದ್ರೆ ನಾನು ಬರ್ತೀನಿ ಶಿವಣ್ಣ, ನನಗೂ ತಲೆ ಸೂಡ್ತಾ ಕೂತೈತೆ. ತಲೆನೋವು ಬರೋಕ್ಕಿಂತ ಮುಂಚೆ ಮನೆ ಸೇರ್ಕೊಬಿಡ್ತೀನಿ. ಹಂಗೆ ನೀನು ಮನೆ ಸೇರ್ಕೊಬಿಡು ಬೇಗ. ಹಿಂಗೆ ಬಿಸಿಲು ನಿಂತ್ಕೊಂಡು ಮಾತಾಡ್ತಾ ಇದ್ರೆ ತಲೆನೂ ಸುಟ್ಟೋಯ್ತದೆ, ಮಾಕನೂ ಸುಟ್ಟೋಯ್ತದೆ. ಸರಿ ಕಣ್, ಮತ್ತೆ ನಾನು ಹೋಗಿ ಮನೇಲಿ ಹೋಗಿ ಪೂಜೆ ಮಾಡ್ತೀನಿ, ನೋಡೋಣ ಅದು ಎಂಥ ಮಳೆ ಹೋಯ್ತದೆ ಅಂತ. ಓಂ ನಮಃ ಶಿವಾಯ. ಈ ಊರಿಗೆ ಮಳೆ ಉಯ್ಯಯ್ಯ, ನಮ್ಮ ಜನಕ್ಕೆ ಒಳ್ಳೇದು ಮಾಡಯ್ಯ. ನಾನು ಅಷ್ಟೇ ಕಣಯ್ಯ ನಿನ್ನ ಹತ್ರ ಕೇಳ್ಕೊಳ್ಳೋದು, ಬೇಗ ಬಾರಯ್ಯ, ಬೆಳೆ ಎಲ್ಲ ಉಳ್ಸಯ್ಯ. ಸರಿ ದೇವ್ರೇ, ಬರ್ತೀನಿ ನಾನು. ಓ ನಾನು ಮಾಡಿದ ಪ್ರಾರ್ಥನೆಗೆ ಮಳೆನ ವಹಿಸ್ಬಿಟ್ನಲ್ಲ ಈ ದೇವರು. ನನ್ನ ಅದೃಷ್ಟ ಭಾರಿ ಪಸಂದಾಗೈತೆ ಕಣವು, ಭಾರಿ ಪಸಂದಾಗೈತೆ. ಎಲ್ಲ ಈ ಶಿವಣ್ಣ ಕಾಣ್ತಾನೆ ಇಲ್ಲ, ಮಳೆ ಇಲ್ಲ ಮಳೆ ಇಲ್ಲ ಸುಡ್ತೈತೆ ತಲೆ ಅಂತಿದ್ದ. ಈಗಲೇ ಆ ಶಿವಣ್ಣ ಕಾಣ್ತಿಲ್ವಲ್ಲ, ನಾನು ಅರ್ಜೆಂಟಾಗಿ ಶಿವಣ್ಣನ ಮಾತಾಡಿಸ್ಲೇಬೇಕು.
ಓ ಲೇ ಮೂರ್ತಿ, ನಿನ್ನೆ ಹುಡುಕ ಬತ್ತಿದೆ ಕಣೋ. ಅಬ್ಬಬ್ಬಬ್ಬ, ಎಂಥ ಮಳೆ ಉಸಿದ್ಯಾ ಮರ್ಯಾ. ಸಾಕಷ್ಟಲ್ಲ, ಸಾಕಾಯ್ತು. ಇಷ್ಟು ಮಳೆ ಹೋದ್ರೆ ಸಾಕಲ್ಲ, ನಮ್ಮ ರೈತರೆಲ್ಲ ಉಳ್ಕೊಂಡು ಬಿಡ್ಲ. ನೀನು ಮಾಡಿದ ಪ್ರಾರ್ಥನೆಗೆ ದೇವ್ರ ಮೆತ್ತಕಲ್ಲ. ಅಂತೂ ಇಂತೂ ಇಷ್ಟು ವರ್ಷದಿಂದ ಬರ್ದಿದ್ದ ಮಳೆ ಈ ವರ್ಷ ಹೋಯ್ತಲ್ಲ, ಸಾಧನೆ ಬಿಡ ಮೂರ್ತಿ. ಎಲ್ಲರೂ ನಿನ್ನ ನೋಡ್ಕೊಂಡು ನೆನಿಬೇಕಲ್ಲ ನಿನ್ನ.
ಏ ಅದೇ ನಿಲ್ಕಂತ ಬಿಡು ಶಿವಣ್ಣ, ನನಗೆ ಆಶ್ಚರ್ಯ ಆಯ್ತೈತೆ. ನಾನು ಮಾಡಿದ ಪ್ರಾರ್ಥನೆಗೆ ಈ ಥರ ಮಳೆ ಹೋಯ್ತದೆ ಈ ಪಾಟಿ ಅಂದ್ರೆ ನನಗೆ ಆಶ್ಚರ್ಯ ಆಯ್ತೈತೆ. ಇನ್ನು ನಮ್ಮ ಜನಕ್ಕೆ ಒಳ್ಳೇದಾಯ್ತಲ್ಲ, ಅದು ಸಾಕು ಬಿಡು ಶಿವಣ್ಣ. ಎಲ್ಲರೂ ನೆಮ್ಮದಿಯಾಗಿ ತಣ್ಣಗಿದ್ರೆ ಅಷ್ಟೇ ಸಾಕಣ.
ನೋಡು ಮತ್ತೆ, ನೀನು ಆಡೋ ಮಾತಿಗೆ ಮೆಚ್ಬೇಕು ಬಿಡಮ್ಮ. ಎಲ್ಲೋದ್ರೂ ಎಲ್ರಿಗೂ ಒಳ್ಳೇದನ್ನೇ ಬೈತೀಯಕಲ್ಲ ನೀನು.
ಏ ಅದ್ಯಾಕಣ ಹಂಗಂತಿದ್ಯಾ ನೀ? ಎಲ್ಲರೂ ಒಳ್ಳೇದಕ್ಕಂತಿಲ್ಲಿರೋರು, ಯಾರೇನು ಕೆಟ್ಟವ್ರಲ್ಲಕಂತೆ.
ಸರಿ ಕಲ ಮೂರ್ತಿ, ಟೈಮ್ ಆಯ್ತಾ ಬತ್ತು, ಮಳೆ ಬೇರೆ ಜೋರಾಯ್ತಾನೆ ಐತೆ. ಇಲ್ಲೇ ಇದ್ರೆ ನೆಂದೋಯ್ತೀವಿ, ಈಗಲೇ ನೆಂದೋಗಿದ್ದೀವಿ. ನಾಳೆ ಸಿಗೋಣ ಮತ್ತೆ. ಸರಿ, ಬತ್ತೀನಿ ಕಲ.
ಸರಿ ಕಣ್ ಶಿವಣ್ಣ, ಹೋಗ್ಬಿಟ್ಪ, ನಾಳೆಗೆ ಸಿಗೋಣ ಇಬ್ರುವೆ.
ನಾನು ನಿಮ್ಮ ಶಿವಣ್ಣ. ಈ ಒಂದು ಕಾರ್ಟೂನ್ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ.
ನಾನು ನಿಮ್ಮ ಮೂರ್ತಿ. ಈ ಒಂದು ಕಾರ್ಟೂನ್ ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸಬರು ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ನ ಗ್ರೋ ಮಾಡಿ.
ಯಾಕೆ ಅಂದರೆ ಸ್ನೇಹಿತರೆ, ಈ ಒಂದು ಕಾರ್ಟೂನ್ ಚಾನಲ್ ಸದಾ ನಮ್ಮ ಕನ್ನಡಿಗರ ಮನಸ್ಸಲ್ಲಿ ಉಳಿಬೇಕು ಅನ್ನೋ ಆಸೆ ನನ್ನದು. ಹಾಗಾಗಿ ನಮ್ಮ ಕನ್ನಡಿಗರು ಕನ್ನಡಿಗರಿಗೋಸ್ಕರ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ನೀವು ಏನು ಮಾಡಬೇಕು ಅಂದರೆ, ನಮ್ಮ ಒಂದು ಚಾನಲ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಬಲ್ಲೆ. Thank you guys.